నరనరమున నవ చైతన్యం, జనగణమును నడిపే సైన్యం, రానున్నది యువజన రాజ్యం, ఎగురుతున్న జెండాలై young leaders, young leaders, young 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 leaders, young leaders, young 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 leaders. నరనరమున నవ చైతన్యం, జనగణమున నడిపే సైన్యం, రానున్నది యువజన రాజ్యం, ఎగురుతున్న జెండాలై young leaders, young leaders, young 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 leaders, young leaders, young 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 leaders. నిన్నటిని గాలికి వదిలే, రేపటికి దారులు చూపే, నేడన్నది తప్పక నీదే దూసుకుపోవాలో. జరిగింది గతమే కాదోయ్, నీ గుండెకు గాయం కదరోయ్, ఈ తరమును నేతవు నువ్వై రాతను మార్చాలోయ్. అదరక బెదరక అడుగులు వేసి పిడుగులు మనమై సాగాలోయ్, ఆశించిన మన గమ్యం చేరక అద్భుతమేదో చెయ్యాలోయ్. Young leaders, young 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 leaders, young leaders, young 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 leaders. ఓహో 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 ఓహో.
ಏನು ಈ ದಿನ Mulbagal taluk P L D bank ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಈಗ ತಾನೇ ಚುನಾವಣೆ ಫಲಿತಾಂಶಗಳೆಲ್ಲನೂ ಹೊರಬೀಳ್ತಾ ಇದೆ. ಇವಾಗ ನಮ್ಮ ಮುಳಬಾಗಲ್ ತಾಲೂಕು ದೇವಮೂಲೆಯಿಂದ ನಮ್ಮ ಬೈರಕೂರು ಕ್ಷೇತ್ರದ ಅಭ್ಯರ್ಥಿಯಾದಂಥ ಅಶೋಕ್ ಅವರು ಜಯಶೀಲರಾಗಿದ್ದಾರೆ. ಅದೇ ಥರ ನಮ್ಮ Mulbagal taluk ex Z P president ಅವರ ಸುಪುತ್ರ ಆದಂಥ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ ಆಲಂಗೂರು ಕ್ಷೇತ್ರದಿಂದ ಅತ್ಯಧಿಕ ಮತಗಳಿಂದ ಭರತ್ ಅವರು ಜಯಶೀಲರಾಗಿದ್ದಾರೆ. ಅದೇ ಥರ ಬಲ್ಲಾ ಕ್ಷೇತ್ರದ ನಮ್ಮ ಕೆಂ- ಕೆಂಪಮ್ಮ ಅವರು, ನಮ್ಮ ಬಾಬು ಅವರ ತಾಯಿಯವರು ಜಯಶೀಲರಾಗಿದ್ದಾರೆ. ಈ ಮುಳಬಾಗಲ್ ತಾಲೂಕಿನ ಜನರಲ್ಲು ನಮ್ಮ ಸ- ಸಾಲಗಾರರ ಅಲ್ಲದ ಕ್ಷೇತ್ರದಿಂದ ನಮ್ಮ ಯುವ ನಾಯಕ ಮಂಜುನಾಥ್ ಅವರು ಜಯಶೀಲರಾಗಿದ್ದಾರೆ. ಈ ಈ ಒಂದು ಈ ಇವರ ಜಯಕ್ಕೆ ಈ ಒಂದು ಹತ್ತು ದಿನಗಳಿಂದ ಶ್ರಮಿಸಿದ ಎಲ್ಲ ನನ್ನ ಯುವಕ ಮಿತ್ರರಿಗೂ, ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಳೆಯನ್ನು ಲೆಕ್ಕಿಸದೆ ಬೆಳಗ್ಗೆಯಿಂದ ಪ್ರತಿಯೊಬ್ಬರೂ ಉತ್ಸಾಹದಿಂದ ಚುನಾವಣೆ ನಡೆಸ್ಕೊಟ್ಟಿದ್ದಾರೆ. ಒಳ್ಳೆ ರಿಸಲ್ಟು ಬಂದಿದೆ. ಒಳ್ಳೆ ಎಲ್ಲರೂ ಬಂದು ಮತದಾರರು ಮತ ಚಲಾಯಿಸಿದ್ದಾರೆ ಈ ಮಳೆಯಲ್ಲಿನೂ. ಅವ್ರಿಗೂ ಧನ್ಯವಾದ ತಿಳಿಸ್ತಾ, ತಾವು ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗೆ ಮೊದಲು ಎಲ್ಲ ಡೈರೆಕ್ಟರ್ಗಳನ್ನು ಅಲ್ಲಿ ಏನು ಅಲ್ಲಿ ಹಣ ಬಂತು ಅವ್ರವ್ರ ಮನೆಗಳಿಗೆ ಮಾಡ್ಕೊಂಡಿದ್ರು. ಆ ಥರ ಮಾಡಿದಿರ ತಾವು ಎಲ್ಲರೂ ಆ ಬ್ಯಾಂಕ್ನ ಅಭಿವೃದ್ಧಿಗೆ ತಾಲೂಕಿನ ರೈತಾಪಿ ವರ್ಗಕ್ಕೆ ಎಲ್ಲರೂ ಸಹಾಯ ಮಾಡಿ ಒಂದು ಬ್ಯಾಂಕ್ನ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತಾ ಇದ್ವಿ.
ಎಲ್ಲರಿಗೂ ನಮಸ್ಕಾರ.
మనం గెలిచి
ದಿನ ಪಿ ಎಲ್ ಡಿ ಬ್ಯಾಂಕು ಚುನಾವಣೆ ನಡೆದಿದ್ದು, ನನ್ನ ವಿಜಯಕ್ಕೆ ತುಂಬ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಎಂ ಆರ್ ಮುರಳಣ್ಣವರಿಗೆ, ಅದೇ ರೀತಿ ಇನ್ನೂ ಅನೇಕರು ಪಕ್ಷಾತೀತವಾಗಿ ನಮ್ಮ ಕುಲದೇವಿ ಕಡೆಯಿಂದ ಉಮಾಶಂಕರಣ್ಣವರು ಕಷ್ಟಪಟ್ಟಿದ್ದಾರೆ, ನಮ್ಮ ಚಲಪತಣ್ಣವರು ಕಷ್ಟಪಟ್ಟಿದ್ದಾರೆ,
చేసే కదా, ప్రెస్ మీట్లో ఉంటున్నా, చేస్తాను, తిరిగి ఫోన్ చేస్తాను, ప్రెస్ మీట్లో.
ಎಲ್ಲರೂ.
ಎಲ್ಲರೂ ಹೆಸರುಗಳು ಅನೇಕ ಹೆಸರುಗಳಿದೆ. ಈಗ ಹೆಸರು ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ರೆ ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಅದೇ ರೀತಿ ನಮ್ಮ bjp ಕಡೆಯಿಂದ ಎಂ ಪಿ ಮುನ್ಸಾಮಣ್ಣವರು ಕೂಡ ನಮ್ಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಇದು ಪಕ್ಷಾತೀತವಾಗಿ ಅಂತ ಹೇಳಿದ್ದೀನಿ, ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀಡುಕ ನಿನಗೆ ఇట్లొచ్చి ఈ పక్క వచ్చి బాగుండే.
రా యువక రానా ముందర రానా.
ಏನು ಇವತ್ತಿನ ದಿನ
కొంచెం పెద్దవాళ్ళకి ఇవ్వండి జాగా.
ಏನು ಇವತ್ತಿನ ದಿನ ನಮ್ಮ Mulbagal P L D bank ಚುನಾವಣೆ ನಡೀತು. ನಿಜವಾಗಿಯೂ ನಾನು ನಾನು ಇವತ್ತು ನೋಡಿದ್ದೇನೆಂದರೆ, ಒಂದು ಇಪ್ಪತ್ತೈದು ವರ್ಷ ಮುಂಚೆ ನಮ್ಮ ಬೀರೇಗೌಡರ ಬೀರೇಗೌಡರ ಹಾದಿಯಲ್ಲಿ ತಾಲೂಕೆಲ್ಲ ಯಾವ ರೀತಿ ಒಗ್ಗಟ್ಟಾಯ್ತೋ ಆ ರೀತಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಮಂಜಣ್ಣ ಗೆಲ್ಸಿದ್ದಾರೆ. ಈ ಗೆಲುವಿಗೆ ನಾನು ಪಕ್ಷಾತೀತವಾಗಿ ಹೇಳ್ತೀನಿ. ಮೊದಲಿಗೆ ನನಗೆ ನಮ್ಮ ಗುರುಗಳಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು, ಆಮೇಲೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು, ಆಮೇಲೆ ನಮ್ಮ ಬಿ ಜೆ ಪಿಯವರು, ಯಾರೇ ಎಲ್ಲ ಜಾ ಪಕ್ಷಿತವಾಗಿ ಎಲ್ಲರೂ ಎಲ್ಲ ಪಕ್ಷದಲ್ಲಿ ಎಲ್ಲ ನಾಯಕರು ಸೇರಿ, ಯಾಕಂದರೆ ಇಬ್ಬರಿದ್ದರು ಇಬ್ಬರು ವ್ಯಕ್ತಿಗಳು ಅವ್ರು ಚಾಲೆಂಜ್ ಮಾಡಿದ್ರು ಮಂಜುನ ಹೆಂಗೆ ಗೆಲ್ಲಿಸ್ತೀರಿ ಅಂತ. ಆ ಚಾಲೆಂಜ್ಗೋಸ್ಕರ ನಾವು ಏನೇನು ಮಾಡಿದ್ವಿ ಅಂತ ಇವತ್ತು ಮಾಧ್ಯಮದಲ್ಲಿ ಹೇಳೋದು ಬೇಡ. ಮಂಜುನ ಗೆಲ್ಲಿಸ್ಬೇಕಂತ ಗೆಲ್ಸ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಮಗ ನಮ್ಮ ಭರತ್ ಅವ್ರನ್ನ, ಯಾಕಂದರೆ ಈ ಇಂಪಾರ್ಟೆಂಟ್ ಎರಡೇ ಇದ್ದಿದ್ದು, ಆ ಎರಡು ಗೆಲ್ಲಬೇಕು ಅಂತ ಚಾಲೆಂಜ್ ಮಾಡಿ ನಾವು ಗೆದ್ದಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ಆಮೇಲೆ ನಮ್ಮ ಅಶೋಕ್ ಅವರು ಎಲ್ಲ, ಇವಾಗ ನಾನು ಪಕ್ಷದಲ್ಲಿ ಮಾತಾಡಲ್ಲ, ಯಾಕೆ ಪಕ್ಷದಲ್ಲಿ ಅವ್ರವ್ರ ಅಭಿಪ್ರಾಯಗಳು ಅವ್ರದ್ದು ಇರುತ್ತೆ. ಅದೇ ನಾನು ವ್ಯಕ್ತಿತ್ವವಾಗಿ, ಯಾಕಂದರೆ ಈ ಪಿ ಎಲ್ ಡಿ ಬ್ಯಾಂಕು ಪಕ್ಷತ್ವವಾಗಲ್ಲ, ಅವರವರ ವ್ಯಕ್ತಿತ್ವದಲ್ಲಿ ಗೆಲ್ಲುತ್ತೆ. ಈ ಇದಕ್ಕೆ ನಮ್ಮ ಮಂಜುನಾಥ್ ಅವ್ರಿಗೂ, ನಮ್ಮ ಆನಂದ್ ರೆಡ್ಡಿ ಅವ್ರಿಗೂ, ನಮ್ಮ ಭರತ್ ಅವ್ರಿಗೂ, ನಮ್ಮ ಅಶೋಕ್ ಅವ್ರಿಗೂ, ಎಲ್ರಿಗೂ ಸಹಕರಿಸಿದಂಥ ನಮ್ಮ ಶ್ರೀನಿವಾಸ ರೆಡ್ಡಿ, ನಮ್ಮ ವಕೀಲರಾಗ್ಬೋದು, ನಮ್ಮ ಮುರಳಿಯನ್ನ ಆಗ್ಬೋದು, ಅದೇ ನಮ್ಮ ಪ್ರಭಾಕರ್ ರೆಡ್ಡಿ ಆಗ್ಬೋದು, ಆಮೇಲೆ ನಮ್ಮ ಇವರು ಆಗ್ಬೋದು, ನಮ್ಮ ಕಾಡೇಪಲ್ಲಿ ನಾಗರಾಜಣ್ಣ ಆಗ್ಬೋದು, ಆಮೇಲೆ ನಮ್ಮ ಶಾಸಕರಾಗ್ಬೋದು, ಆಮೇಲೆ ನಮ್ಮ ಕೆ ಎಚ್ ಎಲ್ಲರೂ, ನಮ್ಮ ರಾಮ್ ಪ್ರಸಾದ್ ಎಲ್ಲರೂ ಪಾಪ ಅವರವ್ರ ಪಾದಕ್ಕೆ ಅವ್ರು ಕಷ್ಟ ಬಿದ್ದಿದ್ದಾರೆ. ಎಲ್ಲ ಕಷ್ಟ ಬಗ್ಗೆ ಜನರು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ಎಲ್ರಿಗೂ ನಾನು ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಬೋಲೋ ಭಾರತ್ ಮಾತಾಕಿ. ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆ ಕಡೆ ಹೋಗಿ ಒಂಚೂರು.
ಏನಿವತ್ತು?
ಏನಿವತ್ತು ನಮ್ಮ ಪಿ ಎಲ್ ಡಿ ಬ್ಯಾಂಕ್ಗೆ ನಡೆದಂಥ ಒಂದು ಚುನಾವಣೆಯಲ್ಲಿ ಈಗಾಗಲೇ ಫಲಿತಾಂಶ ಹೊರಬಿದ್ದಿದೆ. ಸಾಲಗಾರ ಒಂದು ಕ್ಷೇತ್ರದಲ್ಲಿ ಆರು ಕ್ಷೇತ್ರಗಳ ಪೈಕಿ ನಾಲ್ಕು ಕ್ಷೇತ್ರಗಳನ್ನು jds ತಮ್ಮದಾಗಿಸ್ಕೊಂಡಿದೆ. ಇವತ್ತು ಇವತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅಣ್ಣವರ ಮಗನಾಗಿರ್ತಕ್ಕಂಥ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ, ಬಲ್ಲಾದಿಂದ ಕೆಂಪಮ್ಮ ಎಂಬತಕ್ಕಂಥವರು, ಅದೇ ರೀತಿ ನೆಂಗ್ಲಿ ಕ್ಷೇತ್ರದಿಂದ ವಿಶ್ವನಾಥ್ ರೆಡ್ಡಿ ಅವರು, ಆಮೇಲೆ ಬೈರ್ಕೂರು ಕ್ಷೇತ್ರದಿಂದ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅವರು ತಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಅಶೋಕ್ ಅವರು ತಮ್ಮ ಗೆಲುವನ್ನು ಸಾಧಿಸಿದ್ದಾರೆ. ಇವತ್ತು ಮೊಟ್ಟ ಮೊದಲನೇದಾಗಿ ನಾವು ಮತದಾರ ಬಂಧುಗಳಿಗೆ ನಾನು ಹೃದಯಪೂರ್ವಕವಾದಂಥ ನಮನಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಏನು ಅಲ್ಪ ಕಾಲಾವಧಿಯಲ್ಲಿ ನಾವು ಏನು ಚುನಾವಣೆಗೆ ಹೋದ್ವಿ, ಆ ಚು ಅಲ್ಪ ಕಾಲಾವಧಿಯಲ್ಲಿ ನಮ್ಮ ಮೇಲೆ ಅಭಿಮಾನವಿಟ್ಟು ವಿಶ್ವಾಸ ಇಟ್ಟು ಒಂದು ಅಭೂತಪೂರ್ವವಾದಂಥ ಒಂದು ಗೆಲುವನ್ನು ನಮ್ಮ ಮತದಾರ ಬಂಧುಗಳೇನು ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾದಂಥ ಒಂದು ನಮನಗಳನ್ನು ನಾನು ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೇನೆ. ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ನಮ್ಮ ಕಾಡೇನಹಳ್ಳಿ ನಾಗರಾಜನವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಮುಖಂಡರು ಒಕ್ಕೊರಲಿನಿಂದ ಇದನ್ನು ಗೆಲ್ಲಿಸಲೇಬೇಕು, ಇರ್ತಕ್ಕಂಥ ಕ್ಷೇತ್ರಗಳನ್ನು ಪೈಪೋಟಿ ಮಾಡಿ ಇದನ್ನು ಗೆಲ್ಲಿಸಲೇಬೇಕು ಅಂತೇಳಿ ಒಂದು ದೃಢ ಸಂಕಲ್ಪವನ್ನು ತಾಳಿ ಬಹಳ ದಿಟ್ಟವಾದಂಥ ಒಂದು ಚುನಾವಣೆಯನ್ನು ಎದುರಿಸಿ ಇವತ್ತು ನಾಲ್ಕು ಆರರ ಪೈಕಿ ನಾಲ್ಕನ್ನು ನಾವು ಇಲ್ಲಿ ಗೆದ್ಕೊಂಡು ಬಂದಿದ್ದೀವಿ. ನಿಜವಾಗ್ಲೂ ಕೂಡ ನಮ್ಮ ನಾಯಕರಿಗೆ, ನಮ್ಮ ಶಾಸಕರಿಗೆ, ನಮ್ಮ ಅಧ್ಯಕ್ಷರು ಕೂಡ ನಾನು ಮೊಟ್ಟ ಮೊದಲನೇದಾಗಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಸಾಲಗಾ ಸಾಲಗಾರ ಅಲ್ಲದಂಥ ಒಂದು ಕ್ಷೇತ್ರವನ್ನು ನಮ್ಮ ಮಂಜು ಅವರು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಅವರಿಗೆ ಒಂದು ಬೆಂಬಲಿಸಿ ಒಂದು ಅಭೂತಪೂರ್ವವಾದಂಥ ಒಂದು ಗೆಲುವನ್ನು ನಮ್ಮ ಮಂಡಿಕಲ್ ಮಂಜು ಅವರು ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಎಲ್ಲ ಮತದಾರ ಪ್ರಭುಗಳು ಅತ್ಯಧಿಕವಾದಂಥ ಒಂದು ಬಹುಮತವನ್ನು ಏನು ಇವತ್ತು ಮಂಜು ಅವರು ಕೊಟ್ಟಿದ್ದಾರೆ ಮಂಡಿಕಲ್ ಮಂಜು ಅವರಿಗೆ ನಿಜವಾಗ್ಲೂ ಕೂಡ ಇದು ಸ್ವಾಗತಾರ್ಹ, ಇದು ಒಳ್ಳೆಯ ಒಂದು ಬೆಳವಣಿಗೆ. ಇವತ್ತು ನಾನು ಒಂದನ್ನು ಹೇಳಕ್ಕೆ ಬಿಡ್ತೇನೆ, ಇಷ್ಟಪಡ್ತೇನೆ. ಯುವಕರಾಗಿರ್ತಕ್ಕಂಥ ಭರತ್ ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಹೋಗ್ತಾ ಇದ್ದಾರೆ, ಒಂದು ಒಳ್ಳೆ ಬದಲಾವಣೆಗಳನ್ನು ತರ್ತಾರೆ. ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಒಂದು ಒಳ್ಳೆ ಒಂದು ಯಶಸ್ವಿಯತ್ತ ಆ ಬ್ಯಾಂಕನ್ನು ಕೊಂಡೊಯ್ಯುವಂಥ ಒಂದು ಕೆಲಸವನ್ನು ಯುವಕರು ಮಾಡ್ತಾರೆ. ಯಾಕಂದ್ರೆ ಆ ಶಕ್ತಿ ಅವ್ರಿಗಿದೆ. ಆ ಭಗವಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಒಂದು ಶಕ್ತಿ ಕೊಟ್ಟು ಆ ಬ್ಯಾಂಕನ್ನ ಮತ್ತು ರೈತರಿಗೆ ಅನುಕೂಲ ಮಾಡುವಂಥ ಒಂದು ಶಕ್ತಿ ಅವ್ರು ಕೊಳ್ಳಿ, ಅವರ ಮುಂದಿನ ದಿನಗಳು ಸುಗಮವಾಗಿರಲಿ ಅಂತೇಳಿ ಪಕ್ಷದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಇದರಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ, ನಮ್ಮ ಆರು ಜನ ಐದು ಜನ ಅಭ್ಯರ್ಥಿಗಳು ಕೂಡ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.